ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಭಾಗವಾಗಿರುವ ಬೈಂದೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಲವು ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಲ್ಲಿ ಸಂಸದರಾದ ಶ್ರೀ BY Raghavendra ಅವರು ಯಶಸ್ವಿಯಾಗಿದ್ದಾರೆ. ಅವುಗಳ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಪೂರ್ಣಗೊಂಡಿರುವ ಬಂದರು ಯೋಜನೆಗಳು: 63 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೋಡೇರಿಯಲ್ಲಿ ಕಿರು ಬಂದರು ನಿರ್ಮಿಸಲಾಗಿದೆ. 45 ಕೋಟಿ ರೂಪಾಯಿಯಲ್ಲಿ ಮರವಂತೆಯ ಹೊರಬಂದರು ನಿರ್ಮಾಣದ ಮೊದಲ ಹಂತವನ್ನು ಪೂರ್ಣಗೊಳಿಸಲಾಗಿದೆ. ಪೂರ್ಣಗೊಂಡಿರುವ ನೀರಾವರಿ ಯೋಜನೆಗಳು: 83 ಕೋಟಿ ರೂಪಾಯಿಯಲ್ಲಿ ಸೌಪರ್ಣಿಕ ನದಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಲಾಗಿದೆ. 73.71 ಕೋಟಿ ರೂಪಾಯಿಯಲ್ಲಿ ಸೌಕೂರು ಏತ ನೀರಾವರಿ ಯೋಜನೆಯನ್ನು ಪೂರ್ಣಗೊಳಿಸಲಾಗಿದೆ. ಪೂರ್ಣಗೊಂಡಿರುವ ಪ್ರಮುಖ ರಸ್ತೆಗಳು: 20 ಕೋಟಿ ರೂಪಾಯಿಯಲ್ಲಿ ಹೆಮ್ಮಾಡಿ ಕೊಲ್ಲೂರು ರಸ್ತೆ, 8 ಕೋಟಿ ರೂಪಾಯಿಯಲ್ಲಿ ಕೊಲ್ಲೂರು ದೇವಸ್ಥಾನದ ಸುತ್ತಲಿನ ರಸ್ತೆ, 3 ಕೋಟಿ ರೂಪಾಯಿಯಲ್ಲಿ ಸಿದ್ದಾಪುರ ಪೇಟೆ ಸರ್ಕಲ್, 2 ಕೋಟಿ ರೂಪಾಯಿಯಲ್ಲಿ ಎಡ್ತೆರೆ ಗ್ರಾಮದಲ್ಲಿ ಚರಂಡಿ ಸಹಿತ ರಸ್ತೆ, 2 ಕೋಟಿ ರೂಪಾಯಿಯಲ್ಲಿ ಸೌಕೂರು ದೇವಸ್ಥಾನದ ರಸ್ತೆ, 1.8 ಕೋಟಿ ರೂಪಾಯಿಯಲ್ಲಿ ಎಡತ್ರೆಕೋಡು ಶಿರೂರು ರಸ್ತೆ, 1.34 ಕೋಟಿ ರೂಪಾಯಿಯಲ್ಲಿ ಕಂಚಗೋಡ ಮೀನುಗಾರಿಕಾ ರಸ್ತೆಯ ಚರಂಡಿ ನಿರ್ಮಾಣ ಮತ್ತು ಆಯ್ದ ಭಾಗಗಳ ಅಗಲೀಕರಣ, 1.10 ಕೋಟಿ ರೂಪಾಯಿಯಲ್ಲಿ ಕೊಡೇರಿ ಮೀನುಗಾರಿಕಾ ರಸ್ತೆಯ ಪೂರ್ವ ಭಾಗದ ರಸ್ತೆ, 1 ಕೋಟಿ ರೂಪಾಯಿಯಲ್ಲಿ ಕಿರಿಮಂಜೇಶ್ವರ ಗ್ರಾಮದ ಆದ್ರಗೋಳಿ ಮೀನುಗಾರಿಕಾ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಪೂರ್ಣಗೊಂಡಿರುವ ಸೇತುವೆಗಳು: 3.48 ಕೋಟಿ ರೂಪಾಯಿಯಲ್ಲಿ ಹಳ್ಳಿಹೊಳೆ ಕಬ್ಬಿನಾಲೆ ಸೇತುವೆ ನಿರ್ಮಾಣ. ಈ ಎಲ್ಲ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗಿದೆ. ಸಮುದಾಯ ಭವನಗಳು: ಅಖಿಲ ಭಾರತ ಕೊಂಕಣ ಖಾರ್ವಿ ಮಹಾಜನ ಸಭಾಭವನ ನಿರ್ಮಾಣಕ್ಕಾಗಿ 1 ಕೋಟಿ ರೂಪಾಯಿ, ಕರ್ನಾಟಕ ಖಾರ್ವಿ ಯಾನೆ ಹರಿಕಾಂತ ಮಹಾಜನ ಸಂಘ ಸಮುದಾಯ ಭವನ ನಿರ್ಮಾಣಕ್ಕಾಗಿ 1 ಕೋಟಿ ರೂಪಾಯಿ, ಮರಾಠಿ ಸರ್ಕಾರಿ ನೌಕರರ ಸಭಾಭವನ ನಿರ್ಮಾಣಕ್ಕಾಗಿ 1 ಕೋಟಿ ರೂಪಾಯಿ, ಕೊಠಾರಿ ಸೇವಾ ಸಂಘದ ಸಮುದಾಯ ಭವನ ನಿರ್ಮಾಣಕ್ಕಾಗಿ 1 ಕೋಟಿ ರೂಪಾಯಿ, ಉಪ್ರಳ್ಳಿ ಕಾಳಿಕಾಂಬ ದೇವಸ್ಥಾನ ಸಮುದಾಯ ಭವನದ ನಿರ್ಮಾಣಕ್ಕಾಗಿ 1 ಕೋಟಿ ರೂಪಾಯಿ, ಚಾರೋಡಿ ಮೇಸ್ತ ಸಮಾಜದ ಸಮುದಾಯ ಭವನ ನಿರ್ಮಾಣಕ್ಕಾಗಿ 55 ಲಕ್ಷ, ಕುಲಾಲ ಸಮಾಜದ ಸಮುದಾಯ ಭವನ ನಿರ್ಮಾಣಕ್ಕಾಗಿ 50 ಲಕ್ಷ, ಬೋವಿ ಸಮುದಾಯ ಭವನದ ನಿರ್ಮಾಣಕ್ಕಾಗಿ 50 ಲಕ್ಷ ರೂಪಾಯಿ ನೀಡಲಾಗಿದೆ. ಜೀರ್ಣೋದ್ಧಾರಗೊಂಡ ದೇವಸ್ಥಾನಗಳು: ಉಪ್ಪುಂದ ಗ್ರಾಮದ ಅರಮಕೋಡಿ ಶ್ರೀ ಈಶ್ವರ ದೇವಸ್ಥಾನಕ್ಕೆ 50 ಲಕ್ಷ ರೂಪಾಯಿ, ಬೈಂದೂರು ಗ್ರಾಮದ ಕ್ಯಾರ್ತೂರು ದೇವಸ್ಥಾನಕ್ಕೆ 50 ಲಕ್ಷ ರೂಪಾಯಿ, ಕೆರ್ಗಾಲು ಗ್ರಾಮದ ಭಗವತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ 50 ಲಕ್ಷ ರೂಪಾಯಿ, ಬೆಳ್ಳಾಲ ಗ್ರಾಮದ ಮೊಟ್ಟು ಪಂಜುರ್ಲಿ ಬಂಟರ ಗರಡಿಗೆ 50 ಲಕ್ಷ ರೂಪಾಯಿ, ಹೀಗೆ ಅನುದಾನವನ್ನು ನೀಡಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗಿದೆ. ಪೂರ್ಣಗೊಂಡಿರುವ ಆಡಳಿತಾತ್ಮಕ ಯೋಜನೆಗಳು: ಬೈಂದೂರಿನಲ್ಲಿ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ತಾಲೂಕು ಆಡಳಿತ ಸೌಧ ನಿರ್ಮಿಸಲಾಗಿದೆ. ಬೈಂದೂರಿನಲ್ಲಿ ಭೂ ನ್ಯಾಯ ಮಂಡಳಿ ಹಾಗೂ ಆಹಾರ ಶಾಖೆ, ಅಗ್ನಿಶಾಮಕ ಠಾಣೆ, ನ್ಯಾಯಾಲಯ ನಿರ್ಮಾಣ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಲೋಕಾರ್ಪಣೆ ಮಾಡಲಾಗಿದೆ. ಬೈಂದೂರು, ಪಡುವರಿ, ಯಡ್ತರೆ ಹಾಗೂ ತಗ್ಗರ್ಸೆ ಗ್ರಾಮಗಳನ್ನು ಸೇರಿಸಿ ಬೈಂದೂರನ್ನು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಲಾಗಿದೆ. ಇವು ಬೈಂದೂರು ಕ್ಷೇತ್ರದಲ್ಲಿ ಪೂರ್ಣಗೊಂಡಿರುವ ಅಭಿವೃದ್ಧಿ ಯೋಜನೆಗಳ ಮಾಹಿತಿಯಾದರೆ, ಪ್ರಸ್ತುತ ಪ್ರಗತಿಯ ಹಂತದಲ್ಲಿದ್ದು ಕೆಲವೇ ತಿಂಗಳುಗಳಲ್ಲಿ ಪೂರ್ಣಗೊಳ್ಳಲಿರುವ ಯೋಜನೆಗಳ ದೊಡ್ಡ ಪಟ್ಟಿಯೇ ಇದೆ. ಜೊತೆಗೆ ಸಾಲು ಸಾಲು ಯೋಜನೆಗಳಿಗೆ ಅನುಮೋದನೆ ನೀಡಲಾಗಿದ್ದು, ಸದ್ಯದಲ್ಲೇ ಕಾಮಗಾರಿಗಳು ಆರಂಭವಾಗಲಿವೆ.